ಶುರು ಮಾಡುವ ಹಾಗಿದ್ರೆ.
ವಾರಿ
ಅಯ್ಯಯ್ಯಪ್ಪ,
ಇಷ್ಟು ಬಾರಿ ಬೇಡವಾ?
ಅಲ್ಲ ಒಂದು ಬುದ್ಧಿಗೆ ವಾರಿ ಮಾಡಕ್ ಹೌದು ಮಾರೈತಿ, ನಿಮ್ಮ ಲೋಕದವ್ರು ಸಾವಾಸ ಬೇಡ ಮಾರೈತಿ. ಓಯ್, ನಂಬದಿಗೆಲ್ಲ ಕುಡ್ಕೊಂಡು ವ್ಯವಹಾರ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಹ್ಮ್. ಹಾ. ಹಾ.
ನಮ್ಮದಲ್ಲಿ ಬೇಗ ಹೋಗುವವ್ರು ಹೆಚ್ಚು, ಹಾಗಾಗಿ ನಿಮ್ಮಲ್ಲಿ ಹೋಗೋರಿಲ್ಲ, ಕುಡ್ಕೊಂಡಿದ್ರು ಅಂತ ಸುದ್ದಿ ಉಂಟು.
ಹ್ಮ್. ಹಾ.
ಬೇರೆ ನಮ್ಮನ್ನೊಂದು ತೆಗಿಬೇಡಿ, ನಮ್ಗೆ ಅಷ್ಟೆಲ್ಲ ತೀರ್ಸಿದ್ರೆ ಮತ್ತೆ ಎಂತಕ್ಕೂ ಬರುವುದಿಲ್ಲ.
ಇಲ್ಲಪ್ಪ, ಒಂದು ಅರ್ಧ ಸಾಕು.
ಸ್ವಲ್ಪ ನೋಡಿ, ಹದ ನೋಡಿ.
ವಾರಿ ಜಾಂಬಕಿ ಲಾಲಿಸೋ ಆ ವಾರಿ ಜಾಂಬಕಿ ಲಾಲಿಸು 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 ವಾರಿ ಜಾಂಬಕಿ ಲಾಲಿಸು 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 ಪ್ರೀತಿಯ ಇರಿಸು
ನನ್ನ ಮೇಲೆ
ಪ್ರೀತಿಯ ಇರಿಸು ಸಾರಸಮುಖಿ ಸಾರಸಮುಖಿ ಪಾಲಿಸು ಸಾರಸಮುಖಿ ಸಾರಸಮುಖಿ.
ಎಲ್ಲ ಹಾಕುದ್ರೆ ಸಾರ್ಸು ಮುದುಕಿ ಅಂದ್ರಪ್ಪ.
ಎಂತದ್ದು? ಅಯ್ಯೋ ದೇವ,
ಅಜ್ಜಿ,
ಅಲ್ಲ, ಇಲ್ಲಿ ಬಂದವರೆಲ್ಲ ಸಾರ್ಸೆ ಹೋಗುದಾ?
ಮನೇಲಿ ಒಳ್ಳೆ ಅಭ್ಯಾಸ ನಿನಗಲ್ಲ, ಒಳ್ಳೆ ಅಭ್ಯಾಸ ಉಂಟು.
ಹಾ ಹೌದು, ನಮ್ಮ ಬದಿಗೆಲ್ಲ ಭಟ್ರ ಮನೆ ಹೋಗುದು, ಊಟ ಮಾಡುದು, ಕೊನೆಗಿದೆ ಮನೆ.
ಸುಳ್ಳು ಬೇಡವೆ.
ಹೌದಾ?
ಸಾರ್
ಉಳಿದವ್ರ ಕತೆ ಗೊತ್ತಿಲ್ಲ, ನಂದಾಗೆ
ಅದನ್ನು ಸಾರ್ ಎಂತ
ಸಾರಸಮುಖಿ, ಸಾರಸ ಮುದುಕಿ ಅಲ್ಲ, ಸಾರಸಮುಖಿ.
ಸಾರ್ಸು ಮುದುಕಿ ಅಂದ್ರಪ್ಪ. ಹಾ,
ಸಾರಸಮುಖಿ.
ಭಾಗವತರ ನಂಗೆ ಅರ್ಥ ಆಗುದ, ಕೆಲವು ತಲೆಗೆ ಹೋಗುದಿಲ್ಲ.
ಪ್ರೀತಿಯ ಇರಿಸು ಪ್ರೀತಿಯ ಇರಿಸು ಸಾರಸಮುಖಿ ಲಾಲಿಸು ಪಾಲಿಸು ಲಾಲಿಸು ಪಾಲಿಸು. ಆ ನೀರೇ
ಹಾ.
ನೀರೇ ನವಶೃಂಗಾರೆ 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 ರತಿಯ ತಾರೆ ನೀರೆ ನವಶೃಂಗಾರೆ ನವಶೃಂಗಾರೆ ರತಿಯ ಕಾರೆ ವಿಕಾರೆ ರತಿಯ ಕಾರೆ ಸರ್ವ ವಿಚಾರನು ಸೇರಿದನು ಕಾರುಣ್ಯವೆನ್ನೋಡು ತೋರಿ ಪೊರವಯ್ಯಾರೆ ಪೊಸವಯ್ಯಾರೆ ಹಳವಯ್ಯಾರೆ ಹಳವಯ್ಯಾರೆ ಹಳವಯ್ಯಾರೆ.
ಈಗಿಂತ ಹೆಚ್ಚದ್ದು.
ಅಲ್ಲ, ಅವ್ರಿಗೆ ಇನ್ನೂ ನನ್ನ ಮೇಲೆ ನೋಡಿ ಅದೇ ನೋಡೋ ಆಸೆ ಉಂಟು.
ಹಳೆಯ.
ಸೇರಿದನು ಕಾರುಣ್ಯವೆನ್ನೋಳು ತೋರೆ ಪೊಸವಯ್ಯಾರೆ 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 ಸುರುಚಿರಿ. ಧಿತ್ತಾಂ ಧಿತ್ತೈ ಧಿತ್ತಾಂ ತಕ ಧಿತ್ತೈ ಧಿತ್ತಾಂ ತಕ ಧಿತ್ತಾಂ ಧಿತ್ತಾಂ ತಕ ಧಿತ್ತೈ ಧಿತ್ತಾಂ ಧಿತ್ತಾಂ. ಸೇರಿದನು ಕಾರುಣ್ಯವೆನ್ನೋಳು ತೋರೆ ಪೊಸ ವೈಯಾರೆ ಸುರುಚಿರೆ ವಾರಿ ಜಮಕಿ ಲಾಲಿಸು ವಾರಿ ಜಮಕಿ ಲಾಲಿಸು ಪ್ರೀತಿಯ ನಿರಿಸು ಪ್ರೀತಿಯ ನಿರಿಸು ಸಾರಸ ಮುಖಿ ಪಾಲಿಸು ಪ್ರೀತಿಯ ನಿರಿಸು ಸಾರಸ ಮುಖಿ ಪಾಲಿಸು ಲಾಲಿಸು ಪಾಲಿಸು ಲಾಲಿಸು. ಆ ಆ ಆ ಆ ನೀರೇ ನವಶೃಂಗಾರ ರತಿಯ ಕಾರ ತರುವ ವಿಚಾರ ನಿನ್ನದು ಸೇರಿದನು ಕಾರುಣ್ಯವೆಂಗಳು ತೋರೆ ಪೊಸವಯ್ಯಾರೆ ಸುರುಚಿರು ಸೇರಿದನು ಕಾರುಣ್ಯವೆಂಗಳು ತೋರೆ ಪೊಸವಯ್ಯಾರೆ ಸುರುಚಿರಿ ವಾರಿಯ ಬಗೆ ಲಾಲಿಸು ಪ್ರೀತಿಯ ನಿರಿಸು ಸಾರಸಮುಖಿ ಪಾಲಿಸು ಲಾಲಿಸು ಪಾಲಿಸು ಲಾಲಿಸು ಪಾಲಿಸು.
ನಿನ್ನದು ಹೌದು.
ಆಯ್ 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 ಆಯ್.
ಎಂತಾಯ್ತ?
ಹಾಗೆ
ಹಾ, ಅದೆಲ್ಲ ಹಿಡ್ಕೊಳ್ಳುದ,
ನಂಗೆ ಸ್ವಲ್ಪ ಹೆಚ್ಚಾಯ್ತು ಮಗ ಇದು.
ಎಂತದ್ದು ಹಿಡ್ಕೊಳ್ಳುದ, ಎಂತದಕ್ಕೆ?
ನಂಗೆ ಬ್ಯಾಡಿತ್ತು ಇದು, ಅದೇ ನಂಗೆ ಕೂಡುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ದಿಗದಿಂದ ತಾಗದಿಂದ ಸಿದ್ದೋಂತದಿಂದ
ನೀವು ಹೇಳಿದ್ರಲ್ಲ ಆಗ ಗಂಧರ್ವರು ಹಾಗೆ ಹೀಗೆ ಕೇಳಿದ್ರಲ್ಲ.
ಅಲ್ಲ ಮರೈತಿ, ನಮ್ಮ ಭೂಲೋಕದಲ್ಲಿ ಇಂಥವ್ರೇ ಇದ್ರು, ಅವರೇ ಮೇಲೆ ಬಂದ್ರ?
ಹ ಅಂದ್ರೆ
ಎಂತಕ್ಕೆ ಅಜ್ಜಿ?
ಅಲ್ಲ, ಇದೇ ರೀತಿ ಉಪದ್ರವ ಕೊಡ್ತಿದ್ರು, ಅವರೇ ಮೇಲೆ ಬಂದ್ರ?
ಹಾಂ.
ಇಲ್ಲಪ್ಪ, ಇವ್ರು ಇಲ್ಲೇ ಇರುದು.
ರಾಮ ನೋಡುವ. ಹಾಂ ಹಾಂ ಹಾಂ.
ದಿಗದಿಂದ ತಾಗದಿಂದ ಧಿತ್ತೋಂತದಿಂದ ತ ದಿಗದಿಂದ ತಾಗದಿಂದ ಧಿತ್ತೋಂತದಿಂದ ತ ದಿತ್ತೋಂತ ತತ್ತೋಂತ ಧಿತ್ತೋಂತದಿಂದ ತೈ ದಿತ್ತೋಂತ ತತ್ತೋಂತ ಧಿತ್ತೋಂತದಿಂದ ತ ದಿಗಡ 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 ದಿಗಡದಿಂದ ತ ದಿಗಡ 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 ದಿಗಡದಿಂದ ತೈ ದಿಗಡ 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 ದಿಗಡದಿಂದ ತ ದಿಗಡ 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 ದಿಗಡದಿಂದ ತೈ ತೋಂ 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 ದಿಂದ ತಾಂ ಕೈ ಕಾಲ ತೋಂ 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 ದಿಂದ ತೈ ಕಾಲ ಕಾಲ ತೋಂ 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 ದಿಂದ ತ ತೋಂ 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 ದಿಂದ ತೈ ತೋಮ್ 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 ದಿಂದತ್ತ ತೋಮ್ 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 ದಿಂದತ್ತೈ ತದೀಂ ಧೀಂ ತದಿನ್ನ ಥದೀಂ ತದಿನ್ನತ ತದೀಂ ಧೀಂ ತದಿನ್ನ ಥದೀಂ ತದಿನ್ನತೈ ದಿನ್ನ ಕಡ್ಗಧೀಂ ದಿನ್ನ ಕಡ್ಗತೈ ದಿನ್ನ ಕಡ್ಗಧಿತ್ತಾಂ ಧಿನ್ನ ಕಡ್ಗಧಿತ್ತೈ ಧಿತ್ತಾಂ ಧಿತ್ತೈ ಧಿತ್ತಾಂ ಧಿತ್ತೈ ಧಿತ್ತಾಂ ತಾಂ.
ಎಂತ ಅಭ್ಯಾಸ ಏನ್ ಮಾಡ್ಬಿಟ್ಟೇನೆ?
ನನ್ನ ಜೀವ ಹೋಗ್ತಾ ಉಂಟೆ, ಶ್ವಾಸ ಮೇಲೆ ಹಿಡ್ಕಂತೆ ಅಂತ ಮಾಡುವ.
ಹಾಗಾದ ಸಾಕು. ಅಯ್ಯೋ, ಒಂದ್ಸರಿ ಮತ್ತೆ ಆಗ.
ಇಲ್ಲಪ್ಪ, ನಂಗೇನ
ವಾರಿಜಾಂಬಕಿ ಲಾಲಿಸು ಪ್ರೀತಿಯ ನಿರಿಸು ದಾನದ ಮುಖಿ ಪಾಲಿಸು ಲಾಲಿಸು.
ಏ, ಸ್ವಲ್ಪ ಗಾಳಿ ಹಾಕಿ, ಗಾಳಿ
ಬೇಡ
ಗಾಳಿ ಹಾಕಿ, ಗಾಳಿ ಹಾಕಿ.
ಬೇಡವಾ, ಗಾಳಿ ಹೋಗ್ತಾ ಉಂಟು, ನಿಲ್ಸ.
ಸ್ವಲ್ಪ ಗಾಳಿ ಹಾಕ್ತೇನೆ.
ನೀರು ತಗೊಂಡು ಹೋಗು. ನೀರು ಕೊಡ್ಲ ಸ್ವಲ್ಪ?
ಎಲ್ಲಿದ್ದೆ?
ಅಯ್ಯೋ, ಕಾಣುದಿಲ್ವ?
ಅಜ್ಜಿ, ಸ್ವಲ್ಪ ನೀರು ಹಾಕ್ಲ ಬಾಯಲ್ಲಿ?
ಕಂಡು ಎಲ್ಲಿ ತಂದೆ ಎಂತದ ಇದ?
ಬಾಯಿ ನೀರು.
ಹೌದು, ಈ ಲೋಕದಲ್ಲೆಲ್ಲ ಹಾಗೆ ಅಜ್ಜಿ.
ಈ ನೀರಿಲ್ಲ ಹಾಕತ್ತೆ, ನಂಗೆ ಕಲಿಸ್ಲ ಅವಳು. ಈ ಲೋಕದಲ್ಲಿ ಎಂತ ನೀರೇ ಕುಡುವುದಿಲ್ವಾ? ಎಂತ
ಬಂದವರಿಗಷ್ಟು, ನಮಗೆಲ್ಲ ಬೇಕಾಗುವುದಿಲ್ಲ.
ನೀವೆಂತ ಕುಡಿತೀರಿ?
ನಾವು ಮೊದಲೇ ಕುಡ್ದಾಗಿದೆ.
ಎಂಥದ್ದು
ಅಮೃತ ಪಾನ ಮಾಡ್ಲಿಲ್ಲ ನಾವು ಮೊದಲೇ.
ಅದು? ಒಂದ್ಸಲ ಕುಡಿದ್ರೆ ಮುಗೀತಾ?
ಹೌದು,
ಸುಳ್ಳಲ್ಲ, ಅದ್ರ ಮೊದಲೇ ಎಂತ ಕುಡಿತಿದ್ರಿ?
ಅದ್ರ ಮೊದಲು ನನಗೆ ಗೊತ್ತಿಲ್ಲ, ನಾನು ಎತ್ತಲಿಲ್ಲ.
ಸುಮ್ಮನೆ ಕೊಟ್ಟು, ಸುಮ್ಮನೆ ನೀನು.
ನಿಂಗೆ ಭಾಳ ಗೊತ್ತಿಲ್ಲ ಹೇಳೋದು ನಿನ್ನ ಮಾತಿನಲ್ಲೇ ನಂಗೆ ಗೊತ್ತಾಯ್ತು. ಹೋಗ್ಲಿ ಬಿಡು.
ಅಲ್ಲ, ನಿಮ್ಗೆ ಯಾಕೆ ಈ ವಯಸ್ಸಿಗೆ ಸುಮ್ಮನೆ?
ಹಾ, ಯಾರಿಗೆ ಹೇಳುದು?
ನಿಮಗೆ
ಯಾರಿಗೆ ಮಗನೇ ಹೇಳುದು?
ದಿಂಕ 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 ದಿಂಕ
ದಿಂಗ ಚಕ್ಕಂದ್ರೆ ಅಂತ ಭಾಗವತರು ಇಟ್ಕೊಂಡು
ತದೀಂ ಧೀಂ ತದಿನ್ನ ತದೀಂ ತದಿನ್ನತೈ.
ಅವ್ರ ಹತ್ರ ಹೇಳು, ಹುಡುಗಿರು ಸಿಕ್ಕರೆ ಮನಸ್ಸು ಮಾಡಿ ಭಾಗವತ್ರೆ, ಇಂಥ ಮುದುಕಿರ ಒಟ್ಟಿಗೆ ಯಾಕೆಂತ ಅವ್ರ ಹತ್ರ ಕೇಳು.
ಹಾ, ಹಾಗೆ ಅನುಭವ ಹೆಚ್ಚಿರ್ತದ
ಹಾ, ಅವ್ರಿಗೆ ನಮ್ಮಂಥವ್ರು ಕಂಡ್ರೆ ಒಂದು ರೀತಿ ಕುಚೇಷ್ಟೆ, ಅಂದ್ರೆ ಚೇಷ್ಟೆ ಮಾಡುವ ಸತ್ಯ ಇಲ್ಲ.
ವಿಶೇಷ. ಹಾ, ಇಲ್ಲಪ್ಪ, ಪಾಪ ಅವ್ರು. ಹಾ,
ಆ ಮಟ್ಟಿಗೆ ನಿಮ್ಮಲ್ಲಿ ಜನವೇ ಅಡ್ಡಿಲ್ಲ.
ಅಂದ್ರೆ
ನಮ್ಮಲ್ಲಿ ಯಥಾರ್ಥಕ್ಕೆ ಹೇಳ್ತೇವೆ ಮಗ, ನಾ ಭೂಲೋಕದವಳೆ, ಅಲ್ಲಿ ಮುದುಕರು ಕಂಡ್ರೆ ಒಂದು ತಾತ್ಸಾರ ಅಂದ್ರೆ ಸತ್ಯ ಹೇಳ್ತೇವೆ.
ಹಾ ಹಾ ಹಾ
ಅವ್ರವ್ರ ಮನೆಯಲ್ಲೂ ಅಪ್ಪ ಮುದುಕರು ಯಾರಿಲ್ಲ ಈಗ.
ಹಾ, ಎಲ್ಲ ಬೇಡ.
ಹಾ, ಅದು ಹೇಳಲಿಕ್ಕಿಲ್ಲ. ಅವ್ರಿಗೆಲ್ಲ ಒಂದು ಜಾಗ ಮಾಡಿದ್ರೆ ಎಲ್ಲ ಟಕ್ ಟಕ್ ಆಗುತ್ತೆ.
ಹ್ಮ್
ಅನುಕೂಲ ಇದ್ದವರು ಗತಿ ಇಲ್ಲದೆ ಹೋದವ್ರ ಕತೆ ಬಿಡು, ಅನುಕೂಲ ಇದ್ದವರು ಮುದುಕರು ಇಟ್ಟುಕೊಳ್ಳುವುದಿಲ್ಲ.
ಹ್ಮ್ ಹ್ಮ್
ಆ ಪರಿಸ್ಥಿತಿ.
ಅನುಕೂಲ ಇದ್ದವರೇ ಹೆಚ್ಚು.
ನಮ್ಮಂಥವ್ರು ದಾರಿಯಲ್ಲಿ ಹೋಗುವಾಗ ಅಲ್ಲಿ ಯುವಕ ಯುವತಿರಿ ಹೇಳುವುದೇ ಬೇರೆ, ನೋಡ ನೋಡ ಪ್ರಶ್ನಾರ್ಥಕ ಚಿಹ್ನೆ ಹೋಗ್ತಾ ಉಂಟು ಅಂತಾರೆ.
ಹ್ಮ್ ಏನಂತ? ಅದೇ ಪ್ರಶ್ನಾರ್ಥಕ ಇದು ಎಂತ
ಅಂದರೆ ನಮ್ಮದು ಬಾಗಿದ ದೇಹ ಅವರಿಗೆ ಪ್ರಶ್ನಾರ್ಥಕನೇ.
ನಿಮ್ ಪ್ರಶ್ನೆ ಅದೇ.
ಆ ಬಾಗಿದ ದೇಹ ನೋಡಿಕೊಂಡು ಅವ್ರಿಗೆ ಪ್ರಶ್ನಾರ್ಥಕ ಚಿಹ್ನೆ ನೋಡ್ದಾಗ ಕಾಣ್ತದಂತೆ.
ಓಹೋ ಹೋ, ಹಾಗೆ.
ಹಾ, ಆದರೆ ನಂದು ಮಾತಿತ್ತು ಆ ವಿಷಯದಲ್ಲೂ, ನಮ್ಮದು ಪ್ರಶ್ನಾರ್ಥಕ ಚಿಹ್ನೆ ಹೌದು,
ಹಾ, ಯಾವ್ದ್ರಲ್ಲಿ? ಹಾ, ಅದೇ ನಾ ಇದೆ ನಿಮ್ದು ಹೌದು ಪ್ರಶ್ನಾರ್ಥಕ ಚಿಹ್ನೆ ಎಂತದು ನೋಡು ಎಂತ.
ಅದು ಏನು ಅಂತ ನಾ ಹೇಳ್ತಿದ್ದೆ.
ಹ್ಮ್ ಯಾರು
ಯಾರಲ್ಲಿ ಹೇಳುವುದು? ನಮ್ಮಲ್ಲಿ ಅವರ ಹತ್ರ.
ಹ್ಮ್
ಹೌದು, ನಮ್ಮದು ಪ್ರಶ್ನಾರ್ಥಕವೇ.
ಹ್ಮ್
ನಮ್ಮ ಜೀವನದ ಅನುಭವದ ಮುಂದೆ ನಿಮ್ಮ ಜೀವನದ ಅನುಭವ ಏನು ಎನ್ನುವುದೇ ಪ್ರಶ್ನೆ ಅಂತಿದ್ದೆ ನಾನು.
ಹ್ಮ್ ಹ್ಮ್ ಓಹೋ ಹೋ.
ಅದು ನಮ್ಮಲ್ಲಿ ಹೇಳಿದ್ರು ಮೈ ಮೇಲೆ ಬಿದ್ದರು ಬಿದ್ದರು ಮಕ್ಕಳು.
ಹ್ಮ್
ಅದಕ್ಕೆ ನಾನು ಅದು ಹೇಳಲಿಕ್ಕೆ ಹೋಗಲಿಲ್ಲ.
ಹಾಗಾಗಿ ಪ್ರಶ್ನಾರ್ಥಕ ಹಾಗೆ ಉಂಟು.
ಅದು ಅಲ್ಲ, ಈಗಲೂ ಹುಡುಗರ ಹತ್ರ ಮಾತಾಡುವುದೇ ಅಲ್ವೇ ಅಲ್ಲ.
ಹೌದಾ?
ಈಗ ವಯಸ್ಸಾದವರನ್ನು ವೃದ್ಧರನ್ನು ದೇವರಂತೆ ಗೌರವಿಸಬೇಕು ಅಂತ ಮತ್ತೆ ಆ ಕೂತ್ಕೊಳ್ಳೋ ಜಾಗದಲ್ಲೆಲ್ಲ ಬರ್ದಾಕ್ತರು, ಇದು ವೃದ್ಧರಿಗೆ ಅಂತ.
ಗೌರವಿಸಿದ್ರೆ ದೇವರನ್ನು ಗೌರವಿಸ. ಹಾ. ಹ್ಮ್ ಹೌದು.
ಅಲ್ಲಿ ಕೂತ್ಕೊಳ್ಳೋರೆಲ್ಲ ಮಕ್ಕಳೇ, ಮಾತಾಡಿದ್ರೆ ನಮ್ಮ ಮೈ ಮೇಲೆ ಬೀಳ್ತರು.
ಹ್ಮ್ ಹೌದಾ?
ಹಾಗಾಗಿ ನಾವು ಮಾತಾಡುವುದಿಲ್ಲ.
ಹ್ಮ್ ಹ್ಮ್
ಆದರೆ ಭೂಲೋಕದಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದವಳು ಮಗ ನಾನು.
ಹೌದಾ?
ನನ್ನ ಅಮ್ಮ ಉಂಟಲ್ಲ, ಬುದ್ಧಿ ಬರುವಾಗ ನಮ್ಮ ಅಮ್ಮ ಇಲ್ಲ, ಅಪ್ಪ ಒಬ್ಬರೇ.
ಹ್ಮ್ ಹಾ, ಹೌದಾ?
ಅಮ್ಮ ಅಪ್ಪ ಎರಡೂ ಆಗಿ ನಮ್ಮ ನೋಡಿಕೊಂಡದ್ದವರೇ.
ಹ್ಮ್
ಆದರೆ ನಮ್ಮ ಅಪ್ಪನಿಗೆ ಒಂದು ತಕೊಳ್ಳೋ ಅಭ್ಯಾಸ ಉಂಟು.
ಹ್ಮ್ ಎಂತ ತಗೊಳ್ಳೋದು?
ಅದು ಕುಡುವುದು ಅದು ನಮ್ಮಲ್ಲಿ
ಹೋ ಹೋ, ನಿಮ್ಮಲ್ಲಿ ಹಾಗೆ ಅದಕ್ಕೆ ಹೇಳುದು.
ನಮ್ಮ ಭೂಲೋಕದಲ್ಲಿ ರಾಜ ಮಹಾರಾಜರೆಲ್ಲ ಬದುಕಿದ್ದೇ ಅದರಲ್ಲಿ.
ಹ್ಮ್ ಹ್ಮ್ ತಗೊಳ್ಳೋದ್ರಲ್ಲಿ
ಅದಿಲ್ಲದೆ ಹೋದ್ರೆ ಅವರು ಬೇಡಬೇಕು.
ತಗೊಳ್ಳೋದ್ರಲ್ಲೇ ದುಡ್ಡು.
ಅಂದರೆ ಅದರಲ್ಲಿ ಭಾಳಷ್ಟು ಮಾರಾಟ ಆಗುವುದು ದೊಡ್ಡ ಸಂಪಾದನೆಯೇ ಅದು.
ಹ್ಮ್ ಹ್ಮ್
ಯಾರು ಅಧಿಕಾರದಲ್ಲಿ ನಿಷೇಧ ಅಂತ ಬರ್ದಾಕ್ತರು ಬಿಟ್ಟರು ಅದು ತೆಗುವುದಿಲ್ಲ.
ಹ್ಮ್
ಹಾಗಾಗಿ ನಮ್ಮ ಅಪ್ಪಯ್ಯ ತಗೊಳ್ತಿದ್ರ.
ಹಾ,
ಅವ್ರು ಬಂದು ಹೇಳಿದ್ರು, ನಿನಗೆ ಒಂದು ಹುಡುಗನ ನೋಡಿದ್ದೆ ಮದುವೆ ಅಂದರು.
ಏನಂತ? ಹ್ಮ್ ಹ್ಮ್ ಹ್ಮ್
ನಾ ಮಾತಾಡಲಿಲ್ಲ. ಯಾಕೆ ಅವ್ರು ಇವ್ರ ಮನೆ ಪಾತ್ರೆ ತಿಕ್ಕೊಂಡು ನಾ ಜೀವನ ಮಾಡುದು, ಅಪ್ಪ ನಿನಗೆ ಮದುವೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನಾನು ಆಸೆ ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ ಮೇಲೆ ಒಪ್ಪದೆ. ಮದುವೆ ಮಂಟಪದಲ್ಲೇ ಗಂಡನ ನೋಡಿದ್ದು, ಮದುವೆ ಆಗುವವನ ಹಾರ ಹಿಡ್ಕೊಂಡಿದ್ದ, ತಲೆ ಕೆಳಗೆ, ಮುಖ ಮೇಲೆ ಎತ್ತುವುದೇ ಇಲ್ಲ.
ಹ್ಮ್ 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 ಅಲ್ಲ, ಅದು ಎತ್ಲಿಕ್ಕೆ ಬರುವುದಿಲ್ವೋ ಅಥವಾ ಎತ್ಲಿಕ್ಕೆ?
ಅಲ್ಲ ನಂಗಾಯ್ತು, ಅಲ್ಲ ಹೆಣ್ಣು ನಾನೇ ಅಷ್ಟು ನಾಚ್ಕೊಳ್ಳುವುದಿಲ್ಲ, ಇವರೆಂತ ಹುಡುಗ ಇಷ್ಟು ನಾಚ್ಕೊಂತರು ಅಂತ.
ಹ್ಮ್ ಹ್ಮ್
ಕೊನೆಗೆ ನೋಡಿದ್ರೆ ತಲೆ ಎತ್ತು ಪರಿಸ್ಥಿತಿನೇ ಇಲ್ಲ.
ಹ್ಮ್ ಓ, ನಿಮ್ಮ ಅಪ್ಪ ನಿಶ್ಚಯ ಮಾಡಿದ್ದು.
ಯಾಕೆಂದ್ರೆ ಮುಸ್ಸಂಜೆ ಹೊತ್ತಿಗೆ ಚೂರು ಚೂರು ನಮ್ಮ ಅಪ್ಪಯ್ಯ ಅವನೇ ತೆಗೆಸ್ಕೊಡ್ತಿದ್ನ, ಇವನೇ ಅಳಿಯಡ್ಡಿಲ್ಲ ಅಂತ ಲೆಕ್ಕ ಹಾಕಿದ್ರು.
ಹ್ಮ್ ಹ್ಮ್ ಖರ್ಚೇ ಇಲ್ಲ.
ಅವನು ಮತ್ತು ಬಿಗು ಕುಡ್ಕ.
ಹ್ಮ್
ಮದುವೆ ಮನೆಯಲ್ಲಿ ಎಲ್ಲಿವರೆಗೆ ಅಂದ್ರೆ ನಮ್ಗೆ ಬೇಕಾದ ಭಟ್ರು ಅವರು.
ಹ್ಮ್
ಸುಮ್ಮನೆ ಹೇಳೋದಲ್ಲ, ಅವ್ರು ಎಷ್ಟು ಚುರುಕು ಅಂದ್ರೆ ಗಾಳಿ ಹಾಗೆ.
ಹ್ಮ್
ಏನು ಮಾಡ್ರು ಹಾರ ಹಾಕುದಿಲ್ಲ ಅಂತ ಕೈ ಹಿಡಿಸಿದಾಗ ಅವರೇ ಭಟ್ರ ಕೈ ಹಾಕಿ, ಭಟ್ರ ಹಾಕಿದ್ರೆ ನನ್ನ ಕುತ್ತಿಗೆಗೆ, ಅವ್ರ ಹತ್ರ ಹಾಕಿಸಿದ್ರೆ ಅಂತಲೂ ಗೊತ್ತಾಗಿಲ್ಲ.
ಹ್ಮ್ ಅಂತೂ ಹಾರ ಬಿಡೋದು.
ಅಂತೂ ಒಂದು ಮದುವೆ ಆಯ್ತು, ಅದು ಹೇಳ ಸುಖ ಇಲ್ಲ.
ಹಾ
ಪ್ರಥಮ ರಾತ್ರಿ ಯಜಮಾನ್ರು ಬರ್ತರು ಅಂತ ನನ್ನ ತಟ್ಟಿ ಬಿಡಾರ್ದ ಕಾಯ್ತಿದ್ದೆ.
ಹ್ಮ್ ಹ್ಮ್
ನಮ್ದು ಮನೆ ಅಂತದ್ದು, ಸೂರ್ಯ ಮೇಲೆ ಬಂದ್ರೆ ಬಿಸಿಲು ಮುಖಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೌದು, ಬೆಳಗಾಯ್ತು ಅಂದ್ರೆ ಗಂಡ ಹೆಂಡತಿ ಎಬ್ಸ್ಲಿಕ್ಕೆ ಮತ್ತೆ ಯಾರೂ ಬೇಡ, ಅವನೇ ಸಾಕು ಅಂತ ಮನೆ.
ಸೂರ್ಯದೇವನೇ ಸಾಕು. ಹಾ
ಯಜಮಾನ್ರು ಬರ್ತಾರೆ ಅಂತ ಪ್ರಥಮ ರಾತ್ರಿ ಕಾಯ್ತಿದ್ದೆ, ಬುಡುಮ್ ಅಂತ ಶಬ್ದ ಬಂತು.
ಹಾ ಹಾ
ಈಗ ನೋಡ್ತೆ ನಮ್ಮ ಕೋಣೆ ಬಾಗಿಲಲ್ಲೇ ಬಂದ್ಬಿಟ್ರು.
ಹೌದಾ?
ಹೆಚ್ಚಾಗಿದೆ ಹೇಳುವುದಿಲ್ಲ, ಎತ್ತು ತೆಗೆದು ಮಲಗಿಸ್ದೆ, ಬೆಳಗಾದ್ಮೇಲೆ ಎತ್ಕೊಂಡು ಹೋದ್ರು.
ಓಹೋ, ಪ್ರಥಮ ರಾತ್ರಿ ದಿವಸವೇ?
ಪ್ರಥಮ ಹೋಯ್ತು ನಮ್ದು.
ಹಾ
ಪ್ರಥಮ ರಾತ್ರಿ ಅಂತದ್ದು ಇಲ್ಲ, ಗಂಡನ ಕಾಟದ್ ಬಿಟ್ರೆ ಅಂತದ್ದು ಇಲ್ಲ, ಸುಡುಗಾಡು ಹತ್ರ ಹೋಗ್ಲಿಕ್ಕೂ ಆಗುದಿಲ್ಲ.
ಹಾ ಹ್ಮ್
ಆದ್ರೂ ಸೊಳ್ಳೆ ಬರಲಿಲ್ಲ.
ಒಂದು
ಆ ರೀತಿ ಇದೆ ಕುಡ್ಕ ಬಂದಿದ್ರು ಹೇಳುದು, ಅದು ಕೀಟನಾಶಕವೇ ಅದು, ಅನುಮಾನವೇ ಇಲ್ಲ.
ಹ್ಮ್
ಹಾಗಾಗಿ ಯಾವುದು ಬರಲಿಲ್ಲ. ಅವತ್ತು ಕೋಣೆ ಒಳಗೆ ನಾ ಕಳ್ಕೊಂಡೆ.
ಹ್ಮ್
ಆ ದ್ವಿತೀಯ ರಾತ್ರಿ ಪ್ರಥಮ ಆಗ್ತದೆ ಅಂತ ಕಾಡ್ದೆ.
ಹ್ಮ್
ಆವತ್ತು ನೋಡು ದಾರಿ ಬಾಗಿಲಲ್ಲೇ ಬಿದ್ದಿದ್ರು
ಓ, ಪ್ರಮಾಣ ಹೆಚ್ಚಾಗಿದೆ.
ನೋಡಿ. ಅಂದರೆ ಪ್ರಥಮ ಕೋಣೆ, ಎರಡನೇ ದಾರಿ ಬಾಗಿಲು, ಮೂರನೇ ದಿವಸ ರಾತ್ರಿ ಮಧ್ಯ ರಸ್ತೆ ದಾರಿಯಿಂದ ಎತ್ಕೊ ಬಂದಿದ್ದೆ ನಾನು.
ಹ್ಮ್ ಹ್ಮ್ ಹೋ ಹೋ ಹೋ
ಅಂದರೆ ಅವ್ರು ತಕ್ಕೊಳ್ಳೋದು ಹೆಚ್ಚಾದಾಗೂ ದೂರ ದೂರ ಬೀಳುತ್ತೆ ಹೋದ್ರು ಅಷ್ಟೇ.
ಆ ಪ್ರಮಾಣ. ಹಾಂ ಹಾಂ ಹ್ಮ್
ಆದರೆ ಬಿಡು, ಜೀವನ ಸಾಕ್ಬೇಕು. ಎಲ್ಲಿವರೆಗೆ ಅಂದರೆ ನಾ ಕಷ್ಟಪಟ್ಟು ಯಾರ್ಯಾರ್ದೋ ಮನೆ ಪಾತ್ರೆ ತಿಕ್ಕೊಂಡು ಸಂಪಾದನೆ ಮಾಡ್ಕೊಬಂದ್ರು ಅದನ್ನು ಕೊಡು ಅಂತ ಕಸ್ಕೊಂಡು ಹೋಗುದು.
ಹ್ಮ್ ಹಾಂ
ಊಟಕ್ಕೆ ಕೂತು ಎಂಥದ್ದು ಮನೆಗೆ ತರುವುದಿಲ್ಲ.
ಹಾಂ
ಊಟಕ್ಕೆ ಕೂತ್ರೆ ಖಾರದ ಊಟವೇ ಆಗಬೇಕು.
ಹಾಂ
ಎಂಥ ಸುಡುಗಾಡೆ ತಿನ್ಲಿಕ್ಕಾಗ್ತದ್ಯಾ, ಎಂತ ಮಾಡಿದ್ದೆ, ಇದು ಹೇಗೆ ತಿನ್ನುವುದು ಅಂತ ಹೇಳಿ ತೆಗೆದು ತೆಗೆದು ಹಾಕ್ಕೊಳ್ತಾರೆ.
ಹಾಂ ಹ್ಮ್ ಎಲ್ಲಿ ಕಿವಿಗ?
ಮತ್ತು ಕುಡ್ದವರೆಲ್ಲ ಬಾಯಲ್ಲಿ ಊಟ ಮಾಡ್ತಾರ, ಹೆಚ್ಚಾದವ್ರು ಕಿವಿಲೇ ಊಟ ಮಾಡ್ತಾರೆ.
ಇಲ್ಲ.
ಮತ್ತು ನನಗೆ ದರಿದ್ರ ಮುಂಡೆ ಅಂತ ಬೈಯುದು.
ಹ್ಮ್
ನಾ ಮತ್ತೆ 4 ಸಲ ಹೇಳಿ ಅಂದೆ.
ಅಂದ್ರೆ
ನಾ ಅದಾಗಬೇಕಿದ್ರೆ ಅವ್ರು ಹೋಗ್ಬೇಕಲ್ಲ. ಅದಕ್ಕೆ ಹೇಳಿ ತೊಂದರೆ ಇಲ್ಲ, ಹೇಳಿ ನಿಮ್ಮ ಬಾಯಲ್ಲಿ ಅಷ್ಟು ಅಂತ ಮ್ಯಾಲಿಂದ ಹೇಳಿ ಅವ ಆ ಲೆಕ್ಕದಲ್ಲಾದ್ರೂ ಹೋಗ್ಲಿ ಅಂದೆ.
ಹಾಂ ಹೋಗ್ಲಿ. ಹಾಂ
ಆದರೂ ಒಂದು ದಿವಸ ಉಂಟಲ್ಲ, ಒಂದು ಬಂದು ಹೊಡೆಯುವುದು ಮಗ, ಎಷ್ಟು ದಿವಸ ಅಂತ ಸಹಿಸ್ಕೊಳ್ಳೋದು.
ಹಾಂ ಸಹಿಸ್ಕೊಳ್ಳೋದು ಪಾಪ.
ಒಂದು ದಿವಸ ದೊಣ್ಣೆಲಿ ಬೀಸ್ಕೊಟ್ರು ನನಗೆ.
ಹಾಂ
ನನಗೆ ಎಲ್ಲಿ ಸಿಟ್ಟು ಬಂತ ನೋಡು, ಆ ಮಹಾಪತಿವ್ರತೆ ಆಗುವ ಅಂದೆ ಹೋಗಿ ದೊಣ್ಣೆ ಕಸ್ಕೊಂಡು ತೀರಿಸಿಬಿಟ್ಟೆ.
ತಡ್ಕೊಂಡು ತಡ್ಕೊಂಡು ಸಾಕಾಯ್ತು. ಹಾಂ ಸಿರ್ಸಿ.
ಒಂದೇ ಪೆಟ್ಟು ಅಲ್ಲೇ ಬಿದ್ರು.
ಹಾಂ
ಮರುದಿವ್ಸ ಮಧ್ಯಾಹ್ನದ ಹೊತ್ತಿಗೆ ನೀರು ಹಾಕ್ದೆ ಎದ್ಕೊಂಡು ಹೋದ್ರು.
ಹಾ,
ಆವತ್ತು ಹೋದವರು ಇವತ್ತಿನವರೆಗೂ ಇಲ್ಲ, ಬರಲೇ ಇಲ್ಲ, ಎಲ್ಲಿ ಹೋದ್ರೂ ಗೊತ್ತಿಲ್ಲ.
ಬರ್ಲೇ ಇಲ್ಲ, ಎಲ್ಲೋದ್ರೆ ಹಾ, ಏನು?
ಆದ್ರೂ ಒಂದು ಮಗ, ಗಂಡ ಇಲ್ಲದೆ ಹೋದ್ರೂ ಕಷ್ಟಪಟ್ಟು ಜೀವನ ಮಾಡಿಕೊಂಡು ಅಪ್ಪನನ್ನು ನೋಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದ್ರೂ ಒಂದು ಆಚೀಚೆ ಮನೆ ಹೆಂಗಸರಿಗೆ ತಲೆ ಬಿಸಿ.
ಯಾಕೆ
ಈಗ ಈಚೆ ಮನೆಯವ್ರ ಗಂಡ ಇಲ್ಲದೆ ಹೋದರೆ ಅನುಭವಿಸುವುದು ಯಾರು?
ಹ್ಮ್ ಯಾರು?
ಹೆಂಡತಿ ಅಲ್ವಾ?
ಹೌದು.
ಅದೆಲ್ಲ ನಮ್ಮ ಬದಿಗೆ.
ಮತ್ತೆ ಹೇಗೆ?
ಆಚೀಚೆ ಮನೆಯ ತಲೆ ಬಿಸಿ ಹೆಂಗಸರಿಗೆ, ಅಯ್ಯೋ ಅವಳ ಗಂಡನ ಬಿಟ್ಟಿದ್ಲು, ಅವಳ ಗಂಡನ ಬಿಟ್ಟಿದ್ಲು, ಹಾಗಾದ್ರೆ ಇವಳು ಗಂಡ ಮಣ್ಣು ತಿಂದು ಹೋದ್ನಾ? ಇದ್ನಲ್ಲ, ಈ ಬಿಟ್ಟವ್ರ ಸುದ್ದಿ ಅವ್ರಿಗೆ ಯಾಕೆ?
ಹೌದು. ಯಾಕೆ?
ನೋಡಿ ನೋಡಿ ಸಹಿಸ್ಕೊಳ್ಳಿಕ್ಕಾಗ್ಲಿಲ್ಲ ಮಗ.
ಹಾ
ನಮಗೆ ಬೇಡದೆ ಹೋದ್ರು ಸಮಾಜಕ್ಕಾಗಬೇಕಲ್ಲ ಅಂತ ಹುಡಿಕೊಂಡು ಹೊರಟೆ.
ಹಾ ಹ್ಮ್
ಹೋಗಿ ಹೋಗಿ ಇದ್ದು ಬಿದ್ದು ದೇವಸ್ಥಾನಕ್ಕೆಲ್ಲ ಹೋಗಿ ಸುತ್ತ ಬರುವುದು, ದೇವರೇ ನನ್ನ ಯಜಮಾನ್ರು ಸಿಕ್ಕುವಾಗಲಿ ಅಂತ ಬೇಡ್ಕೊಳ್ಳುವುದು.
ಹ್ಮ್ ಹ್ಮ್
ಹಾಗೆ ಮುಂದಿನ ಊರಿಗೆ ಹೋಗುದು.
ಹ್ಮ್
ಹಲವು ಊರು ತಿರುಗಿ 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 ಎಲ್ಲ ದೇವಸ್ಥಾನಕ್ಕೆ ಪುಣ್ಯಕ್ಷೇತ್ರಕ್ಕೆ ಹೋದ್ನ.
ಹ್ಮ್
ಹಾಗೆ ಮುಂದೆ ಬರುವಾಗ ಒಂದು ಗೃಹ ಪ್ರವೇಶದ ಮನೆಗೆ ಹೋದೆ.
ಹ್ಮ್
ಅಂತ ಕಲ್ಲು ಮಾತ ಅಂತ ಇತ್ತು, ಅದೆಂಥದ್ದು ಹೆಸರಾಕಿದ್ದೆ, ನಂಗೆ ಸರಿ ಕಾಣಲೂ ಇಲ್ಲ.
ಹಾ
ಹೋದೆ ಅಲ್ಲಿ ಎಂಥದ್ದು ಒಂದು ಬದಿಗೆಯನ್ನು ನೋಡಬೇಕು, ಹೋಮ ಆ ಬದಿಗೆ ಆಗ ಎಂತೆಂಥದ್ದು ಮಾಡ್ತಿದ್ರು.
ಹಾ
ಹತ್ತಿರ ಹೋಗ್ಲಿಕ್ಕೆ ಆಗುದಿಲ್ಲ ಮಗ,
ಯಾಕೆ ಯಾಕೆ?
ಅದು ಹೋಮ ಉರಿ, ನಂಗೆ ಮುಂದೆ ಹೋಗ್ಲಿಕ್ಕಾಗ್ಲಿಲ್ಲ.
ಹಾ, ಹೊಗೆ. ಹ್ಮ್ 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 ಹಾ
ಅಂದ್ರೆ ಮತ್ತೆಂಥದ್ಕಲ್ಲ, ನಂಗೆ ಮುಂದೆ ಹೋಗ್ಲಿಕ್ಕಾಗ್ಲಿಲ್ಲ, ಹೊಸ ಮನೆ ಅಲ್ಲ, ಕಲ್ಪನೆ ಮಾಡ್ಕೊ, ಮುಂದೆ ಹೋಗ್ಲಿಕ್ಕಾಗ್ಲಿಲ್ಲ ನನಗೆ.
ಓಹೋ ಹೋ ಹೋ. ಹ್ಮ್
ಹಾಗೆ ಒಂಚೂರು ಪ್ರಸಾದನಾರು ಕೊಡಿ ಅಂದೆ ಎಲ್ಲ ಮುಗಿದ ಮೇಲೆ.
ಹ್ಮ್
ಪ್ರಸಾದ ಒಂದು ಕೊಟ್ಟಿದ್ರು ನೋಡು, ನೇರ ಇಲ್ಲಿಗೆ.
ಹ್ಮ್ ಓ, ಅಲ್ಲಿಂದ ಬಂದವಳ ನೀನು
ಹಾ, ಅದು ಎಂಥ ಕತೆ ಗೊತ್ತಾಗ್ಲಿಲ್ಲ. ಅವ್ರು ಪ್ರಸಾದ ಕೊಟ್ಟರು ತಕೊಂಡೆ ನೇರ ಇಲ್ಲಿಗೆ ನಾ ಬಂದೆ.
ಇಲ್ಲಿಗೆಯಾ? ಹಾ ಎಂತದೆ?
ಆದ್ರೆ ಈಗ ಬೇಡ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ನಾನು ತಿರುಗಿ ಹೋಗುದಿಲ್ಲ ಮಗ, ನಾನಿಲ್ಲೇ ಇರ್ತೇನೆ.
ಹ್ಮ್ ಹಾ
ನನಗೊಂದು ಮುಷ್ಟಿ ಅನ್ನ ಬಿಟ್ಟರೆ ಬೇರೆ ಎಂಥದ್ದು ಬೇಡ.
ಯೋಚನೆ ಮಾಡು.